ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ಈ ವ್ಲಾಗ್ ಶುರುವಾಗಿರೋದು ಬಂದು 4 ಗಂಟೆ ಬೆಳಗಿನ ಜಾವ. ಇವತ್ತು ಎರಡು ಕಡೆ ಮೇಕಪ್ ಇದೆ. ಸೊ ಹಾಗಾಗಿ ಇವರು 6 ಗಂಟೆ ಅಷ್ಟರಲ್ಲಿ ರೆಡಿ ಆಗಬೇಕು ಅಂತ ಹೇಳಿದರು. ಸೊ ಫಸ್ಟ್ ಲೊಕೇಶನ್ ಬಂದು ಕುಣಿಗಲ್ ಹತ್ರ ಇರೋ ಕೊತ್ಕೆರೆಯಲ್ಲಿತ್ತು. ಅದಕ್ಕೋಸ್ಕರ ನಾನು ಬೇಗ ಎದ್ದು ರೆಡಿಯಾಗಿ ನಾನು ಹೊರಟೆ ಅಲ್ಲಿಗೆ. ಸಂಪ್ರೀತಂಗೆ ಕೂಡ ಬರೋದಕ್ಕೆ ಹೇಳಿದೆ. ಅವಳು ತುಂಬ ಮಳೆ ಬರ್ತಾಯಿತ್ತು ಅವ್ರ ಊರ ಹತ್ರ ಅಂತ ಬರೋದಕ್ಕಾಗಲಿಲ್ಲ ಅಂತ ಡಿಲೇ ಮಾಡಿದ್ಲು. ನಾನು ಫಸ್ಟ್ ಲೊಕೇಶನಲ್ಲಿ ನಾನೇ ಒಬ್ಬಳೇ ಕಂಪ್ಲೀಟ್ ಮಾಡಿಕೊಂಡೆ. ಇವರು ಕಲ್ಪನಕ್ಕ ಅಂತ ಹೇಳ್ಬಿಟ್ಟು ಇವ್ರ ಮದುವೆಗೂ ನಾನೇ ಮೇಕಪ್ ಮಾಡಿಕೊಟ್ಟಿದ್ದೆ. ಇವ್ರ ಪಾಪು ಬರ್ಡೇ ಇವತ್ತು. ಡೆಕೋರೇಷನ್ ಮತ್ತು ಮೇಕ್ ಓವರ್ ಎರಡೂ ಕೂಡ ಒಪ್ಸಿದ್ರು. ಇವರಿಗೆ ಕಂಪ್ಲೀಟಾಗಿ ಈ ರೀತಿಯಾಗಿ ಮೇಕ್ ಓವರ್ನ ಮಾಡಿಕೊಟ್ಟೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಆಮೇಲೆ ಅವ್ರ ಅಕ್ಕಂಗೆ ಹೇರ್ ಸ್ಟೈಲ್ ಮಾಡಿಕೊಟ್ಟೆ. ಹಾಗೆ ಒಂದು ಸ್ಯಾರಿನ ಪ್ರೀಪ್ಲೀಟ್ನ ಮಾಡಿಕೊಟ್ಬಿಟ್ಟು ಆಮೇಲೆ ಇಬ್ರದ್ದು ಕೂಡ ವೀಡಿಯೋ ಕ್ಲಿಪ್ಪಿಂಗ್ನ ತೆಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಚೆ ಕರ್ಕೊಂಡು ಬಂದೆ. ನ್ಯಾಚುರಲ್ ಲೈಟಲ್ಲಿ ಯಾವುದೇ ರೀತಿ ಎಡಿಟ್ ಆಗಲಿ ಏನೂ ಮಾಡಿಲ್ಲ. ಹೆಂಗೆ ರಾ ವೀಡಿಯೋ ಇತ್ತು ಅದನ್ನೇ ನಾನು ಅಪ್ಲೋಡ್ ಮಾಡ್ತಿರೋದು. ಇನ್ಸ್ಟಾಗಾಗಲಿ ಯೂಟ್ಯೂಬಾಗಲಿ ಎಲ್ಲೂ ನಾನು ಎಡಿಟ್ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡಲ್ಲ, ಫಿಲ್ಟರ್ ಕೂಡ ಅಪ್ಲೈ ಮಾಡಲ್ಲ. ಜಸ್ಟ್ ಹೇಗಿರುತ್ತೋ ಮೇಕಪ್ ಲುಕ್ ಅದನ್ನೇ ನಾನು ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಅವ್ರ ಅಮ್ಮನೂ ಕೂಡ ಬಂದು ವೀಡಿಯೋಗೆ ಜಾಯ್ನ್ ಆಗಿ ಅವ್ರನ್ನೆಲ್ಲ ಸರಿ ಮಾಡಿಕೊಡ್ತಾಯಿದ್ರು. ಆಮೇಲೆ ನಾನು ಮನೆಗೆ ಬಂದು ಈವೆಂಟಿಗೆಲ್ಲ ರೆಡಿ ಮಾಡ್ಕೊಂಡವರು ಹೊರಡ್ತಿದ್ರು. ನಾನು ಮತ್ತು ಸಂಪ್ರೀತ ಇಬ್ಬರೂ ಕೂಡ ಇನ್ನೊಂದು ಲೊಕೇಶನಿಗೆ ಹೋಗಬೇಕಿತ್ತು, ಮರೂರ್ ಆ್ಯಂಡ್ ಫಸ್ಟ್ ಹತ್ರ. ಅಲ್ಲಿಗೆ ಹೋದ್ವಿ. ಅವ್ರು ಫಸ್ಟ್ ತಿಂಡಿ ತಿನ್ಕೊಂಡು ಆಮೇಲೆ ರೆಡಿ ಮಾಡಿಕೊಡಿ ಅಂತ ಹೇಳಿದ್ರು. ಆಮೇಲೆ ಇಬ್ಬರೂ ಕೂಡ ತಿಂಡಿ ತಿನ್ಕೊಟ್ಟು ಎಂಗೇಜ್ಮೆಂಟಿಗೆ ಬ್ರೈಡ್ನ ನಾವು ರೆಡಿನ ಮಾಡ್ತಾಯಿದ್ವಿ. ಎಂಗೇಜ್ಮೆಂಟ್ ಬ್ರೈಡ್ ಅವ್ರು ಆಲ್ರೆಡಿ ಸ್ಯಾರಿ ಹಾಕ್ಕೊಂಡು ಲೇಟ್ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಗಂಡವ್ರು ಬರ್ತಾರೆ ಅಂತ ಕೂತಿದ್ರು. ಆ ಸ್ಯಾರಿನ ಉಡ್ಸ್ಕೊಂಡಿರ್ಲಿಲ್ಲ. ಆಮೇಲೆ ಈ ಸ್ಯಾರಿನ ಫೈನಲಾಗಿ ಉಡ್ಸಿ ರೆಡಿ ಮಾಡಿಕೊಟ್ವಿ. ಆ್ಯಂಡ್ ಇವರು ಹುಡುಗಿಯವರ ನಾದಿನಿ ಹೇಮಕ್ಕ, ಇವರೇನೆ ನನ್ನ ಬುಕ್ ಮಾಡ್ಕೊಂಡಿದ್ದು. ಅವರಿಗೂ ಕೂಡ ರೆಡಿ ಮಾಡಿಕೊಟ್ಟು ಹೊರಟ್ವಿ. ಆ್ಯಂಡ್ ಇವತ್ತು ನಮ್ಮ ಮನೆ ಕ್ಲೀನಿಂಗ್, ಕಿಚನ್ ಕ್ಲೀನಿಂಗಿಗೆ ನಾನು ಒಂದು ಸ್ಕ್ರಬ್ಬರ್ನ ಬುಕ್ ಮಾಡಿದ್ದೆ. ಅದು ಏನು ಎತ್ತ, ಹೆಂಗೆಲ್ಲ ಕ್ಲೀನ್ ಮಾಡ್ಬೋದು, ಇದರಿಂದ ಏನೆಲ್ಲ ಯೂಸು, ಯಾವ್ಯಾವ ಥರ ಕ್ಲೀನ್ ಮಾಡ್ಬೋದು ಎಲ್ಲನೂ ಕೂಡ ಡೀಟೇಲ್ಸ್ನ ಕೊಡ್ತೀನಿ. ಇವತ್ತು ನಾನು ತರಿಸಿರೋದು ಅಗಾರೋ ಅವ್ರದ್ದು ಎಲೆಕ್ಟ್ರಿಕ್ ಸ್ಪಿನ್ ಸ್ಕ್ರಬ್ಬರ್ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಶೋ ಮಾಡ್ತಾ ಇರೋದು ಇದು ಪ್ರಾಡಕ್ಟ್ ಸ್ಟ್ರಕ್ಚರು, ಏನೇನೆಲ್ಲ ಪ್ರಾಡಕ್ಟ್ಸ್ನ ಇದರಲ್ಲಿ ಇನ್ಕ್ಲೂಡ್ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು. ಈ ಅಗಾರೋ ಎಲೆಕ್ಟ್ರಿಕ್ ಸ್ಪಿನ್ ಸ್ಕ್ರಬ್ಬರಲ್ಲಿ ನಮಗೆ 9 ಥರದ ಬ್ರಷಸ್ ಇರುತ್ತೆ, ಹಾಗೆಯೇ ಮೇನ್ ಬಾಡಿ ಇರುತ್ತೆ, ಹಾಗೆ ಟೆಲಿಸ್ಕೋಪಿಕ್ ರಾಡ್ನ ಕೊಟ್ಟಿರ್ತಾರೆ, ಎರಡು ಅಡ್ಜಸ್ಟ್ ಮಾಡಿ ಹೈಟ್ನ ಬೇಕಾದರೂ ಮಾಡ್ಕೊಳ್ಳೋದಕ್ಕೆ. ಆ್ಯಂಡ್ ಮಿಕ್ಕಿದ್ದೆಲ್ಲನೂ ಕೂಡ ಡೀಟೇಲಾಗೆ ನಾನು ಬ್ರಷಸ್ ಒಂದೊಂದನೇ ಅದರದ್ದು ಫೀಚರ್ಸ್ ಏನಿದೆ ಮತ್ತು ಅದನ್ನು ಯಾವ ಥರ ಯೂಸ್ ಮಾಡಬೇಕು, ಯಾವ್ಯಾವ ಜಾಗಕ್ಕೆ ಏನೇನು ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಇಲ್ಲಿ ಕನೆಕ್ಟಿಂಗ್ ಹೆಡ್ ಕೂಡ ಕೊಟ್ಟಿರ್ತಾರೆ. ಕೆಳಗಡೆ ನಾವು ಏನು ಟೆಲಿಸ್ಕೋಪಿಕ್ ರಾಡ್ ಹೇಳಿದೆ ಅದನ್ನು ಫಿಕ್ಸ್ ಮಾಡೋದಕ್ಕೆ, ಮತ್ತು power buttons, switch buttons, control panel, indicator light, ceiling plug ಈ ಥರ ಎಲ್ಲನೂ ಕೂಡ ಕೊಟ್ಟಿರ್ತಾರೆ. ಇಲ್ಲಿ ನಾವು ಚಾರ್ಜರ್ನ ರೀಚಾರ್ಜ್ ಮಾಡ್ಕೊಳ್ಳೋದು ಆ್ಯಂಡ್ ಇದು ಚಾರ್ಜ್ ಮಾಡಿಕೊಂಡು ನಾವು ಯೂಸ್ ಮಾಡ್ಕೊಳ್ಳೋ ಅಂಥ ಮಿಷನ್ ಆಗಿರೋದ್ರಿಂದ ಒಂದು ಚಾರ್ಜರ್ ಕೇಬಲ್ನ ಕೊಟ್ಟಿರ್ತಾರೆ. ಇದು ಸಿ ಟೈಪ್ ಇರುತ್ತೆ. ಆ್ಯಂಡ್ ಇದನ್ನು ನಾವು ಒಂದು ಸೈಡನ್ನ ಸಿ ಟೈಪ್ ಇರೋದನ್ನು ನಾವು ಏನು ಮೇನ್ ಬಾಡಿ ಇರುತ್ತೆ, ಅದರಲ್ಲಿ ಸ್ವಿಚ್ಚಿಂಗ್ಗೆ ಹಾಕ್ಕೊಂಡು ಇನ್ನೊಂದನ್ನು ನಮ್ಮದು ಚಾರ್ಜರ್ದು ಅಡಾಪ್ಟರ್ ಯಾವುದಿರುತ್ತೆ ಅದಕ್ಕೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಾವು ಇದನ್ನು ಚಾರ್ಜ್ ಮಾಡ್ಕೋಬೇಕು. ಇದನ್ನು ಯೂಸ್ ಮಾಡೋಕ್ಕೂ ಮುಂಚೆ ಇದು ಚಾರ್ಜ್ ಖಾಲಿ ಆದಮೇಲೆ 4 ಅವರ್ಸ್ ನಾವು ಚಾರ್ಜ್ನ ಮಾಡ್ಕೋಬೇಕು. ಫಸ್ಟ್ಗೆ ಇಲ್ಲಿ ನಾನು ಈ ಬ್ರಷಸ್ನ ಈ ಮೇನ್ ಬಾಡಿಗೆ ಯಾವ ರೀತಿ ಫಿಕ್ಸ್ ಮಾಡೋದು ಅಂತ ತೋರಿಸ್ತೀನಿ. ಈ ಟಿಪ್ ಬ್ರಷು ಮತ್ತು ಸ್ಮಾಲ್ ಬ್ರಷು, ಈ ಬಿಗ್ ಬ್ರಷು ಏನಿದೆ ಈ ಮೂರಕ್ಕೂ ಕೂಡ ನಾವು ಯಾವುದೇ ರೀತಿಯಾದ ಬ್ರಷ್ ಹೆಡ್ ಹೋಲ್ಡರ್ನ ಹಾಕೋಂಗಿಲ್ಲ. ಅದಕ್ಕೇ ಬ್ರಷ್ ಹೋಲ್ಡರು ಇರುತ್ತೆ. ಈ ರೀತಿಯಾಗಿ ಫಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಈ ಮೂರಕ್ಕೂ ಅದರೊಳಗಡೆನೇ ಕೊಟ್ಟಿರ್ತಾರೆ. ಪ್ರೆಸ್ ಮಾಡಿ ಹಿಂಗೆ ರಿಮೂವ್ ಮಾಡಿದ್ರೆ ಈಸಿಯಾಗಿ ರಿಮೂವ್ ಕೂಡ ಆಗುತ್ತೆ. ಆ್ಯಂಡ್ ಈ ರೀತಿಯಾಗಿ ನಾವು ಅಟ್ಯಾಚ್ ಮಾಡ್ಕೋಬೇಕು. ಪವರ್ ಬಟನ್ ಆನ್ ಮಾಡಿಕೊಂಡು ಇದನ್ನು ಅಟ್ಯಾಚ್ ಮಾಡೋಕ್ಕೆ ಹೋಗಬೇಡಿ, ಆಫ್ ಮಾಡಿಕೊಂಡು ಅದ್ರ ಬಟನಿಂದ ದೂರ ಇರಬೇಕು ಬೆರಳು. ಆಮೇಲೆ ನಾವು ಇದನ್ನು ಫಿಕ್ಸ್ ಮಾಡ್ಕೋಬೇಕು. ಟಿಪ್ ಬ್ರಷು ಇದನ್ನೆಲ್ಲನೂ ಕೂಡ ಈ ರೀತಿಯಾಗಿ ಇದು ವರ್ಕ್ ಆಗುತ್ತೆ. ನೀರೆಲ್ಲ ಹಾಕಿ ವಾಶ್ ಮಾಡ್ಬೇಕಾದ್ರೆ ಈ ರೀತಿಯಾಗಿ ಕೈಯೆಲ್ಲ ಕೊಡೋದಕ್ಕೆ ಹೋಗಬೇಡಿ. ನಾನು ನಿಮಗೆ ಅದು ಯಾವ ರೀತಿ ರೊಟೇಟ್ ಆಗುತ್ತೆ ಅಂತ ತೋರಿಸೋದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಇದು ಬಂದು ಬ್ರಷ್ ಹೆಡ್ ಹೋಲ್ಡರು. ಇದು ಒಂಥರ ವೆಲ್ಕೋರ್ ಥರ ಇರುತ್ತೆ. ಸೊ ಎಲ್ಲ ಬ್ರಷ್ ಪ್ಯಾಡಸ್ನು ಕೂಡ ಈ ಥರ ಅಟ್ಯಾಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಇದನ್ನು ನಾವು ಇನ್ನು 3ಗೆ ಮಾತ್ರ ನಾವು ಯಾವುದೇ ರೀತಿಯಾದ ಈ ಬ್ರಷ್ ಹೆಡ್ ಹೋಲ್ಡರ್ನ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು ಮಿಕ್ಕಿದ್ದು ಈ ಸ್ಕ್ರಬ್ಬರ್ಗೆ ಮತ್ತು ಈ fibre brush, cloth brush, sponge brush ಇದಕ್ಕೆಲ್ಲದಕ್ಕೂ ಕೂಡ ನಾವು ಬ್ರಷ್ ಹೆಡ್ ಹೋಲ್ಡರ್ನ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಇದನ್ನು ವೆಲ್ಕೋರ್ ಥರ ಅಟ್ಯಾಚ್ ಮಾಡ್ಕೊಳ್ಬೇಕು. ಆಮೇಲೆ ನಾನಿವಾಗ ನಿಮಗೆ ಲೆಂತ್ ಬೇಕು ಅಂದರೂ ಕೂಡ ಈ ಟೆಲಿಸ್ಕೋಪಿಕ್ ರಾಡ್ನ ಯಾವ ರೀತಿ ಫಿಕ್ಸ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಫಿಕ್ಸ್ ಮಾಡಿಕೊಂಡು ನಮಗೆ ಹೈಟ್ ಯಾವ ರೀತಿ ಬೇಕು ಅಡ್ಜಸ್ಟ್ ಮಾಡಿಕೊಂಡು ಇವಾಗ ಬಾತ್ರೂಮ್ ಎಲ್ಲ ವಾಶ್ ಮಾಡ್ಬೇಕಾದ್ರೆ ಕೆಳಗಡೆ ಟೈಲ್ಸ್ ಎಲ್ಲ ವಾಶ್ ಮಾಡೋಕ್ಕೆ ನಾವು ಬಿಗ್ ಬ್ರಷ್ನ ಹಾಕ್ಕೊಂಡು ವಾಶ್ ಮಾಡೋ ಟೈಮಲ್ಲಿ ಈ ರೀತಿಯಾಗಿ ಇದನ್ನು ಟೆಲಿಸ್ಕೋಪಿಕ್ ರಾಡ್ನ ಅಟ್ಯಾಚ್ ಮಾಡಿಕೊಂಡು ನೀವು ವಾಶ್ ಮಾಡ್ಕೋಬೋದು. ಆ್ಯಂಡ್ ನಾನಿವಾಗ ಫಸ್ಟು ನಮ್ಮ ಮನೆ ಗ್ಯಾಸ್ ಸ್ಟವ್ ಅಂತೂ ಫುಲ್ ಅಂದರೆ ಗಲೀಜಾಗಿ ಹೋಗಿತ್ತು, ಅದನ್ನು ವಾಶ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಯೂಸ್ ಮಾಡಿರುವಂಥದ್ದು ಬಂದು ಫೈಬರ್ ಬ್ರಷ್ಷು. ಇದು ಈ ಬ್ರಷ್ಷು ಏನೇ ಗಟ್ಟಿ ಕಲೆ ಆಗಿರ್ಬೋದು, ಈ ಗ್ಯಾಸ್ ಸ್ಟವ್ ಮೇಲಾಗಿರ್ಬೋದು, ಮತ್ತು ಎಲ್ಲೇ ನಿಮಗೆ ಕಿಚನಲ್ಲಿ ಜಾಸ್ತಿ ಗಲೀಜಾಗಿರೋ ಜಾಗದಲ್ಲಿ ಈ ಸ್ಕ್ರಬ್ಬರ್ನ ಯೂಸ್ ಮಾಡ್ಬೋದು. ಸ್ವಲ್ಪ ನಾನು ಲಿಕ್ವಿಡ್ನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಆನ್ ಬಟನ್ನಲ್ಲಿ ಸ್ವಿಚ್ ಮಾಡಿಕೊಂಡು ನಾನು ಇಲ್ಲಿ ಸ್ಕ್ರಬ್ನ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅದು ಕ್ಲೀನ್ ಆಗ್ತಾಯಿದೆ ಅಂತ. ಜಸ್ಟ್ ನಾವು ಕೈನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಸಾಕು, ಆ ಸರ್ಫೇಸಲ್ಲಿ ಎಲ್ಲಿ ಗಲೀಜಿರುತ್ತೆ ಅಲ್ಲಿ ಅದೇನೇ ನೀಟಾಗಿ ಸ್ಕ್ರಬ್ ಮಾಡುತ್ತೆ. ನನಗಂತೂ ತುಂಬಾ ಯೂಸ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಈಸಿಯಾಗಿ ಮತ್ತು ತುಂಬ ನೀಟಾಗಿ ಕೂಡ ಕ್ಲೀನ್ ಮಾಡ್ತು ಈ ಬ್ರಷ್ಷು. ಎಸ್ಪೆಷಲಿ ಈ ಬ್ರಷ್ನ ಡರ್ಟಿ ಕ್ಲೀನಿಂಗಿಗೆ ಅಂತಲೇ ಇದನ್ನು ರೆಡಿ ಮಾಡಿರೋದು. ಸೊ ಹಾಗಾಗಿ ಇದು ಸ್ಕ್ರಬ್ಬರ್ ಥರ ಇರೋದ್ರಿಂದ ನೀಟಾಗಿ ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತು. ನಮ್ಮ ಮನೇಲಂತೂ ನಾವು ಎಲ್ಲರೂ ಕೂಡ ವರ್ಕ್ ಮಾಡೋದಕ್ಕೆ ಹೋಗೋದ್ರಿಂದ ಅಡುಗೆ ಮಾಡ್ಕೊಂಡು ತಿಂದು ಹೋಗಿ ಅನ್ನೋ ಅಷ್ಟರಲ್ಲೇ ಟೈಮ್ ಆಗಿಬಿಡುತ್ತೆ. ಕ್ಲೀನಿಂಗಿಗೆಲ್ಲ ಟೈಮೇ ಇರೋದಿಲ್ಲ. ಸೊ ಹಾಗಾಗಿ ಕ್ಲೀನೇ ಮಾಡ್ಕೊಂಡಿರಲ್ಲ. ನಾನು ಮೇಕಪ್ ವರ್ಕು ಅಂತ ಹೋಗಿ ನೀಟಾಗಿ ಕ್ಲೀನೇ ಮಾಡಿರಲಿಲ್ಲ. ಅಮ್ಮ ಕೂಡ ಅಡುಗೆ ಮಾಡಿ ತಿಂದರೆ ಆಯಿತು ಹೋಗೋದೆ, ಅಂಗಡಿ ಹತ್ರ ಓಡ್ತಿರ್ತಾರೆ. ಸೊ ಹಾಗಾಗಿ ಜಾಸ್ತಿ ಗಲೀಜಾಗಿರುತ್ತೆ, ಉಜ್ಜಿ ಉಜ್ಜಿ ಕೆಲಸ ಮಾಡಿ ನಮಗೂ ಕೈ ನೋವು ಬಂದಿರುತ್ತೆ ಅಂದ್ಬಿಟ್ಟು ಇದನ್ನು ನಾನು ಆರ್ಡ್ರ್ ಮಾಡಿದ್ದೆ. ಆ್ಯಂಡ್ ತುಂಬ ನೀಟಾಗಿ ಗ್ಯಾಸ್ ಸ್ಟವ್ ಕ್ಲೀನ್ ಆಯಿತು. ಆಮೇಲೆ ಈ ಬಿಗ್ ಬ್ರಷ್ನ ಇದು ನಾವು ಬಾತ್ರೂಮ್ ಕ್ಲೀನ್ ಮಾಡೋದಕ್ಕೆ ಮತ್ತು ಏನಾದರೂ ಆಯಿಲು ಡರ್ಟು ಕಿಚನಲ್ಲಿ ಎಲ್ಲ ಇರೋವಾಗ ಅದನ್ನು ನಾವು ಯೂಸ್ ಮಾಡ್ಕೋಬೋದು. ನೀಟಾಗಿ ಕ್ಲೀನ್ ಆಯಿತು. ನಮ್ಮ ಮನೇಲಿ ಇವತ್ತಷ್ಟೇ ಎಣ್ಣೆನೂ ಕೂಡ ಚೆಲ್ಬಿಟ್ಟಿದ್ವಿ, ಅದು ಮತ್ತು ಹಳೆ ಕರೆ ಎಲ್ಲ ಇತ್ತು, ಅದನ್ನು ಕೂಡ ಒಂದು 90% ನೀಟಾಗಿ ಕ್ಲೀನ್ ಆಗೋಯಿತು. ಇನ್ನು 10% ತುಂಬ ಹಳೆ ಗಲೀಜಾಗಿರೋದ್ರಿಂದ ಕ್ಲೀನ್ ಆಗಲಿಲ್ಲ. ಆ್ಯಂಡ್ ಇನ್ನೊಂದು ಟಿಪ್ಪು ಬ್ರಷ್ ಬಂದು ಅದು ಕಾರ್ನರಲ್ಲಿ ಮೂಲೆ ಮೂಲೆ ಕ್ಲೀನ್ ಮಾಡೋದಕ್ಕೆ ಯೂಸ್ ಆಯಿತು, ಅದನ್ನು ಕೂಡ ಕ್ಲೀನ್ ಮಾಡಿದೆ. ಆ್ಯಂಡ್ ನೀವು ಗ್ಯಾಸ್ ಸ್ಟವ್ ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಆ್ಯಂಡ್ ಇದು ನೆಕ್ಸ್ಟು ಸ್ಪಾಂಜ್ ಬ್ರಷ್ಷು. ಇದನ್ನು ನಾನು ಇಲ್ಲಿ ಮಿರರು ಕೂಡ ಸ್ವಲ್ಪ ಗಲೀಜಾಗಿತ್ತು ಅಂದ್ಬಿಟ್ಟು ಮಿರರ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನೀವು ಇದನ್ನು ಬೇಕಿದ್ದರೆ ಕಾರ್ ಗ್ಲಾಸ್ ಆಗಿರ್ಬೋದು, ನಿಮಗೆ ಎಲ್ಲೆಲ್ಲಿ ಗ್ಲಾಸ್ ಐಟಮ್ಸ್ ಇರುತ್ತೆ ಅಲ್ಲಿ ನೀವು ವಾಶ್ ಮಾಡೋದಕ್ಕೆ ಇದನ್ನು ನೀವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಜಾಸ್ತಿ ಏನೂ ಹಾಕಿಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು ಗ್ಲಾಸ್ನ ಒರೆಸ್ಕೊತಾ ಇದ್ದೀನಿ. ನೀವು ಈಚೆಯಿಂದ ಕಾರ್ ಗ್ಲಾಸ್ ಒರೆಸೋದಕ್ಕೂ ಕೂಡ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಕತ್ತಲೆ ಆಗಿತ್ತು ಇವಾಗ ವಾಶ್ ಮಾಡೋದಕ್ಕೆ ತೋರ್ಸೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕಾರ್ ಹತ್ರ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಕಾರ್ ವಾಶ್ ಮಾಡ್ಬೇಕಾದ್ರೆ ನಾನು ತೋರಿಸ್ತೀನಿ. ಆ್ಯಂಡ್ ಇದು ಬಂದು ಒಂದು ಪಾಲಿಷ್ ಮತ್ತು ವ್ಯಾಕ್ಸ್ ಥರ ಯೂಸ್ ಆಗುತ್ತೆ. ನೀರಲ್ಲಿ ಸ್ವಲ್ಪ ಅದನ್ನು ನಾನು ಸ್ಪಾಂಜ್ ಬ್ರಷಲ್ಲಿ ಒರೆಸಾದ್ಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಈ ಸಾಫ್ಟ್ ಉಲ್ಲನ್ ಥರ ಇರೋ ಬ್ರಷ್ ಏನಿದೆ ಇದನ್ನು ಹಾಕ್ಕೊಂಡು ವಾಶ್ ಮಾಡಿದೆ. ನೋಡ್ಬೋದು ನೀರೆಲ್ಲನೂ ಕೂಡ ಅಬ್ಸರ್ವ್ ಮಾಡಿಕೊಂಡು ಮಿರರ್ ಎಷ್ಟು ಪಳಪಳ ಅಂತ ಕ್ಲೀನ್ ಆಯಿತು ಅಂತ.
ಆ್ಯಂಡ್ ಇದರಲ್ಲಿ ಇನ್ನೊಂದು ಫ್ಯೂಚರ್ ಇದೆ, speed control. 2 kinds of speed control ಇರುತ್ತೆ. ಪವರ್ ಬಟನ್ನೇ ನೀವು ಒಂದು ಸರಿ ಎರಡು ಸರಿ ಟ್ಯಾಪ್ ಮಾಡಿದ್ರೆ ಸ್ಪೀಡು ಮತ್ತು ಲೋ ಸ್ಪೀಡು ಎರಡೂ ಕೂಡ ಕಂಟ್ರೋಲಿಗೆ ಬರುತ್ತೆ. ಆ್ಯಂಡ್ ನೆಕ್ಸ್ಟು ನಮ್ಮನೆ ಫ್ರಿಡ್ಜ್ ಮೇಲೆ ಸ್ವಲ್ಪ ಕೈದು ಪ್ರಿಂಟ್ಸು ಮತ್ತು ಸ್ವಲ್ಪ ಗಲೀಜಾಗಿತ್ತು, ಅದನ್ನು ನಾನು ವಿಂಡೋ ಕ್ಲೀನ್ ಮಾಡೋ ಬ್ರಷ್ನ ತೊಗೊಂಡು ಇಲ್ಲಿ ಕ್ಲೀನ್ನ ಮಾಡ್ಕೊತಾ ಇದ್ದೀನಿ.
ಅದನ್ನು ಕೂಡ ವಾಶ್ ಮಾಡ್ತಾ ಇದ್ದೀನಿ ಈ ಬ್ರಷಿಂದ. ಇದನ್ನು ನೀವು ವಿಂಡೋ, ಸ್ಲೈಡಿಂಗ್ ವಿಂಡೋ ಎಲ್ಲ ಇರುತ್ತಲ್ಲ ಮನೆಗೆ, ಅದಕ್ಕೂ ಕೂಡ ಸೋಪೆಲ್ಲ ಹಾಕ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡೋದಕ್ಕೆ ಕೂಡ ಇದನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಸಿಂಪಲಾಗಿ ಇವಾಗ ತೋರಿಸ್ತಾ ಇರೋದು ನೋಡಿ ಎಷ್ಟು ಪ್ರಿಂಟ್ಸ್ ಬಿದ್ದಿದೆ, ಕೈ ಪ್ರಿಂಟ್ ಆಗಿರ್ಬೋದು, ಗಲೀಜಾಗಿರ್ಬೋದು, ಅದನ್ನು ಕೂಡ ನೀಟಾಗಿ ವಾಶ್ ಆಯಿತು. ಆ್ಯಂಡ್ ವಿಂಡೋ ಹೇಳಿದ್ನಲ್ಲ, ವಿಂಡೋನು ಕೂಡ ಕ್ಲೀನ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ವಿಂಡೋ ಕ್ಲೀನ್ ಮಾಡ್ಬೇಕಾದ್ರೆ ಹಂಗೆ ಒಂಚೂರು ಕಾಮಿಡಿ ಮಾಡಿಕೊಂಡು ಕ್ಲೀನ್ ಮಾಡ್ಕೊತಾ ಇದ್ವಿ. ಈ ವಿಂಡೋ ಕ್ಲೀನ್ ಮಾಡೋ ಬ್ರಷ್ನ ನಾನು ಒಳಗಡೆ ಯೂಸ್ ಮಾಡ್ತಿರೋದ್ರಿಂದ ಡ್ರೈಯಾಗೆ ನಾನು ಯೂಸ್ ಮಾಡಿಕೊಂಡೆ. ಇಷ್ಟು ಗಲೀಜಿದೆ ನೋಡಿ. ಆ್ಯಂಡ್ ಆಚೆಯಿಂದ ಮಾಡ್ಬೇಕಾದ್ರೆ ನೀವು ಲಿಕ್ವಿಡ್ ವಾಟರ್ನ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಬೋದು ಸ್ಲೈಡಿಂಗ್ ವಿಂಡೋಸ್ನೆಲ್ಲನೂ ಕೂಡ. ಆ್ಯಂಡ್ ನೆಕ್ಸ್ಟು ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಬಂದು ಸ್ಮಾಲ್ ಬ್ರಷ್ಷು. ಇದು ಕ್ಲೀನ್ ಸ್ಮಾಲ್ ಏರಿಯಾ ಮತ್ತು ಫ್ಲ್ಯಾಟ್ ಏರಿಯಾ ಕ್ಲೀನ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ಕೊತೀವಿ. ಲೈಕ್ ಹ್ಯಾಂಡ್ ವಾಶ್ ಬೇಷನು ಮತ್ತು ಕಿಚನ್ ಸಿಂಕು, ಫರ್ನಿಚರು, ಈ ಥರ ನೀವು ಯಾವ್ಯಾವ ಜಾಗ ಬೇಕು ಆ ಜಾಗದಲ್ಲಿ ನೀವು ಇದನ್ನು ಕ್ಲೀನ್ ಮಾಡೋದಕ್ಕೆ ಸ್ಮಾಲ್ ಬ್ರಷ್ನ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ
ಸಿಂಕ್ ಮೇಲಿರೋ ಜಾಗ ಮತ್ತು ಇಲ್ಲಿ ಸ್ವಲ್ಪ ಗಲೀಜಾದಂಗಾಗಿತ್ತು ಟ್ಯಾಪ್ ಹತ್ರನೂ ಕೂಡ ಸ್ಕ್ರಬ್ ಮಾಡಿದೆ. ತುಂಬ ಚೆನ್ನಾಗೇ ಕ್ಲೀನ್ ಆಯಿತು ಅಂತಲೇ ಹೇಳ್ಬೋದು. ನಿಮಗೆ ಫೈನಲ್ ರಿಸಲ್ಟನ್ನ ನಾನು ನಿಮಗೆ ತೋರಿಸ್ತೀನಿ ಕ್ಲೀನಿಂಗ್ ಆದಮೇಲೆ. 100%ಅಲ್ಲಿ ಒಂದು 90% ಫಸ್ಟ್ ವಾಶಿಗೆ ಕ್ಲೀನ್ ಆಯಿತು. ಆ್ಯಂಡ್ ನೆಕ್ಸ್ಟ್ ನೆಕ್ಸ್ಟ್ ಇದೇ ರೀತಿ ನಾವು ಕ್ಲೀನ್ ಮಾಡ್ಕೊತಾ ಇದ್ದರೆ ಇನ್ನೂ ನೀಟಾಗಿ ಕ್ಲೀನಾಗೇ ಇರುತ್ತೆ. ನಮ್ಮನೆ ಕಿಚನ್ ಆಗಿರ್ಬೋದು, ಮನೇಲಾಗಿರ್ಬೋದು, ಎಲ್ಲನೂ ಕೂಡ ನೀಟಾಗಿ ಕ್ಲೀನಾಗಿ ಇರುತ್ತೆ. ಆ್ಯಂಡ್ ಸಿಂಕ್ ಹತ್ರನೇ ಮೇಯ್ನ್ ನೀಟಾಗಿ ಕ್ಲೀನಾಗಿರಬೇಕು, ಅಲ್ಲಿಂದನೇ ನಮ್ಮ ಆರೋಗ್ಯ ಶುರುವಾಗೋದು ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ನೀಟಾಗಿ ಇಲ್ಲೆಲ್ಲನೂ ಕೂಡ ಹಾಕಿ ಒಂದೊಂದು ಸರಿ ಉಜ್ಜಬೇಕಾದ್ರೆ ಬೆಳ್ಳೆಲ್ಲ ಕುಯ್ಕೊಳ್ಳೋದು ಕೈ ನೆಂದಿರುವಾಗ ಆ ಥರ ಎಲ್ಲ ಆಗ್ತಿರುತ್ತೆ. ಬಟ್ ಇದರಿಂದ ಯಾವುದೇ ರೀತಿ ನಮ್ಮ ಕೈಗೆ ಹಾರ್ಮ್ ಆಗೋದು, ಸೈಡ್ ಎಫೆಕ್ಟ್ ಆಗೋದು ಎಲ್ಲ ಏನೂ ಇಲ್ಲ. ಆರಾಮಾಗಿ ನಾವು ಬ್ರಷ್ನ ಯೂಸ್ ಮಾಡಿಕೊಂಡು ವಾಶ್ನ ಮಾಡ್ಕೊಳ್ಬೋದು. ಆ್ಯಂಡ್ ಗ್ಯಾಸ್ ಸ್ಟವ್ನ ಫುಲ್ ರೆಡಿ ಮಾಡಿದ್ದೀನಿ. ಮೇಕೋವರ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಗ್ಯಾಸ್ ಸ್ಟವ್ ಇದೇ ರೀತಿ ಇನ್ಮೇಲೆ ಕ್ಲೀನಾಗಿರುತ್ತೆ. ಯಾಕಂತ ಅಂದರೆ Agaro scrubber, electric spin scrubber ನನ್ನ ಹತ್ರ ಇರೋದ್ರಿಂದ ಇನ್ಮೇಲೆ ನೀಟಾಗಿರುತ್ತೆ. ಆ್ಯಂಡ್ ಸಿಂಕು ಕೂಡ ನೀಟಾಗಿ ಕ್ಲೀನ್ ಆಯಿತು. ನಿಮಗೂ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತ ಅಂದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆಗಲಿ ನೀವು ಚೆಕ್ಔಟ್ನ ಮಾಡ್ಬೋದು. ಆ್ಯಂಡ್ ಅಮೆಜಾನ್ನಲ್ಲಿ ಕೂಡ ಸಿಗುತ್ತೆ ಅನಿಸುತ್ತೆ, ಚೆಕ್ಔಟ್ ಮಾಡಿ. ಆ್ಯಂಡ್ ಇದು ಯೂಸರ್ ಮ್ಯಾನ್ಯುಯಲು, ನಾನು ಏನೇನು ಈಗ ಡೀಟೇಲ್ಸ್ ಹೇಳಿದೆ ಎಲ್ಲನೂ ಕೂಡ ಇದರಲ್ಲೇ ಇರುತ್ತೆ. ಯಾವ ರೀತಿ ಕ್ಲೀನ್ ಮಾಡೋದು ಎಲ್ಲನೂ ಕೂಡ ಡೀಟೇಲ್ಸ್ನ ಕೊಟ್ಟಿರ್ತಾರೆ. ಯೂಸರ್ ಮ್ಯಾನ್ಯುಯಲ್ನ ನೋಡಿಕೊಂಡು ನೀವು ಸೆಟಪ್ನ ಮಾಡ್ಕೊಳ್ಬೋದು. ಆ್ಯಂಡ್ ನಾನು ಕೂಡ ಅದೇ ರೀತಿಯಾಗಿ ಯೂಸ್ ಮಾಡಿ ನಿಮಗೆ ತೋರಿಸಿದ್ದೀನಿ. ಆ್ಯಂಡ್ ನೆಕ್ಸ್ಟು ಈವೆಂಟ್ ಇತ್ತು ಅಂತ ಹೇಳಿದ್ನಲ್ಲ, ನನ್ನ ತಮ್ಮ ಮತ್ತು ಪ್ರಜ್ವಲ್ ಇಬ್ಬರು ಹೋಗಿದ್ದರು. ಈವೆಂಟ್ನ ಮಾಡಿ ಸೆಲೆಬ್ರೇಷನ್ ಎಲ್ಲ ಮಾಡೋದನ್ನೆಲ್ಲ ವಿಡಿಯೋ ಎಲ್ಲ ಕಳಿಸಿದ್ರು. ಈ ರೀತಿಯಾಗಿ ಬಂದಿತ್ತು ಅಂತ ಹೇಳ್ಬಿಟ್ಟು. ಆಮೇಲೆ ದೇವಸ್ಥಾನ ಹತ್ರನೂ ಕೂಡ ಒಂದು ಆರ್ಚ್ ಕೂಡ ಮಾಡಿದ್ರಂತೆ. ಇದನ್ನೆಲ್ಲ ನಂಗೆ ಕಳಿಸಿದ್ರು. ನಾನು ಮೇಕಪ್ಗೆ ಹೋಗಿದ್ದೆ, ಈವೆಂಟಿಗೆ ಅಟೆಂಡ್ ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ಫಂಕ್ಷನ್ಗಾದರೂ ಬಾ ಅಂತ ಅಕ್ಕ ಇನ್ವೈಟ್ ಮಾಡಿದರು. ಸೊ ಹಂಗಾಗಿ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಮೇಕಪ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ನಾನು ಮತ್ತು ಸಂಪ್ರೀತ ಹೊರಟ್ವಿ. ಫುಲ್ಲು ಹೆವಿ ಗಾಳಿ ಅಂದರೆ ಗಾಳಿ, ಅಷ್ಟು ಗಾಳಿ ಹೊಡಿತಾಯಿತ್ತು. ಮತ್ತು ಕಣ್ಣಿಗೆಲ್ಲ ಧೂಳು, ಬೈಕ್ ರೈಡ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಸೊ ಹಂಗಾಗಿ ಒಂದು ಗಾಗಲ್ಸ್ನ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ರೋಡ್ ಸೈಡಲ್ಲಿ ನಿಲ್ಲಿಸಿದ್ವಿ, ಕುಣಿಗಳಲ್ಲಿ ತಗೊಳ್ಳೋಣ ಅಂತ. ಇದು ವೆಲ್ಡಿಂಗ್ ಮಾಡೋರ್ದು ಗ್ಲಾಸ್ ಅಂತೆ. ಈ ಕಡೆನೂ ಈ ಕಡೆನೂ ಎಲ್ಲೂ ಧೂಳು ಏನೂ ಹೋಗಲ್ಲ ಅಂದ್ಬಿಟ್ಟು ಅದನ್ನು ತೊಗೊಂಡೆ ಹೋದ್ವಿ. ಅಲ್ಲಿ ಲೊಕೇಶನ್ ರೀಚ್ ಆಗೋಷ್ಟ್ರಲ್ಲಿ ಮಳೆ ಬಂದು ಫುಲ್ಲು ನೆಂದೇ ಹೋದ್ವಿ. ಆಮೇಲೆ ಊಟಕ್ಕೆಲ್ಲ ಕೊಡ್ತಾಯಿದ್ರು. ಊಟ ಎಲ್ಲ ಮಾಡಿಕೊಂಡು ಡೆಕೋರೇಷನ್ ಎಲ್ಲ ತೆಗಿಯೋಕ್ಕೂ ಮುಂಚೆನೇ ಶಾಮಿಯಾನ ಎಲ್ಲನೂ ಕೂಡ ರಿಮೂವ್ ಮಾಡ್ಕೊತಾಯಿದ್ರು. ಸೊ ಹಂಗಾಗಿ ನನ್ನ ತಮ್ಮಂಗೆ ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡಿ ರಿಮೂವ್ ಮಾಡೋಕ್ಕೆಲ್ಲ ರಿಮೂವ್ ಮಾಡಿಸ್ಕೊಂಡು, ರಿಮೂವ್ ಎಲ್ಲ ಮಾಡಾದಮೇಲೆ ಪ್ಯಾಕಪ್ ಮಾಡಿಕೊಂಡು ಅವನು ಕಾರೊಳಕ್ಕೆಲ್ಲ ತುಂಬಿಕೊಂಡ. ಆಮೇಲೆ ನಾವಿಬ್ಬರು ಮಳೆ ಬೇರೆ ಬರೋ ಹಾಗಾಗಿತ್ತಲ್ಲ, ಅವ್ನು ಕಾರಲ್ಲಿ ಬರ್ತಾನೆ ಅಂದ್ಬಿಟ್ಟು ನಾವಿಬ್ಬರು ಬೈಕ್ ತೊಗೊಂಡು ಮನೆಗೆ ಹೊರಟು ಬಂದ್ವಿ. ನನ್ನ ಮಗನ್ನ ಕರ್ಕೊಂಬಂದು ಮಲಗಿಸಿದ್ದೆ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ರಾತ್ರಿ ಅಮ್ಮ ಅಡುಗೆ ಮಾಡಿದರು. ಊಟ ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ವಿ. ನನ್ನ ಮಗನ ಊಟ ತಿನ್ನಿಸ್ತೀನಿ ಬಾರೋ ಅಂದರೆ ಅವನು ನನ್ನ ತಮ್ಮ ವೀಡಿಯೋ ಮಾಡ್ತಿದ್ದ ಅಂದ್ಬಿಟ್ಟು ಆಟ ಆಡಿಕೊಂಡು ಚೇಷ್ಟೆ ಮಾಡ್ತಾಯಿದ್ದ. ಆಮೇಲೆ ಊಟ ಮಾಡಿ ಮಲ್ಕೊಂಡು ಮಾರ್ನಿಂಗು ಅಪ್ಪು ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ನಾನು ಮತ್ತು ನನ್ನ ತಮ್ಮವನ್ನು ಕರ್ಕೊಂಡು ಹೊರಟ್ವಿ. ಅಲ್ಲಿ ಪೆಟ್ರೋಲ್ ಬಂಕಲ್ಲಿ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಅಂತೆ, ಅವ್ರ ವೀಡಿಯೋಸ್ ಎಲ್ಲ ನೋಡ್ತಾರೆ ಅಂದ್ಬಿಟ್ಟು ಅಪ್ಪುನ ನಿಲ್ಸ್ಕೊಂಡು ಮಾತಾಡಿಸ್ತಾಯಿದ್ರು. ಅಲ್ಲಿಂದ ಸ್ಟುಡಿಯೋಗೆ ಹೋಗಿ ಒಂದು ಪಾಸ್ಪೋರ್ಟ್ ಸೈಜು ಫೋಟೋಸ್ ಎಲ್ಲನೂ ಬೇಕಿತ್ತು ಸ್ಕೂಲ್ಗೆ ಅಡ್ಮಿಷನಿಗೆ. ಸೊ ಹಂಗಾಗಿ ಸ್ಟುಡಿಯೋಗೆ ಹೋಗಿ ಫೋಟೋಸ್ನೆಲ್ಲ ತೆಗೆಸ್ಕೊಂಡು ಬಂದು ಸ್ಕೂಲ್ ಹತ್ರ ಹೋಗಿ ಮಾತಾಡ್ಕೊಂಡು ಬಂದಿದ್ದೆ ಒನ್ ಡೇ ಹೋಗಿ. ಆಮೇಲೆ ಇವತ್ತು ಅಡ್ಮಿಷನ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಅಡ್ಮಿಷನ್ ಮಾಡಿಸ್ದೆ. ಹಾಫ್ ಅಮೌಂಟ್ನ ಪೇ ಮಾಡಿ ಆಮೇಲೆ ಅವರು ಬ್ಯಾಗು ಬುಕ್ಸು ಎಲ್ಲನೂ ಕೊಟ್ಟರು. ಎಲ್ಲನೂ ತೊಗೊಂಡು ಮನೆಗೆ ಬಂದು ಮೀನು ಸಾಂಬಾರು, ಅಪ್ಪ ಮೀನು ತೊಗೊಂಬಂದು ಇಟ್ಟೋಗಿದ್ರು. ಮಧ್ಯಾಹ್ನಕ್ಕೆ ಮೀನು ಸಾಂಬಾರು ಅನ್ನ ಮಾಡಿ ನಾನು ತಿಂದು ಅವನಿಗೂ ಸ್ವಲ್ಪ ತಿನ್ನಿಸಿ ಇವತ್ತಿನ ಡೇನ ಇಲ್ಲಿ ಕಂಪ್ಲೀಟ್ ಮಾಡಿದ್ದೆ. ಆದರೂ ನೆಕ್ಸ್ಟು ಡೇ ನನಗೆ ಒಬ್ಬರು ಕಾಲ್ ಮಾಡಿದ್ರು ಸಡನ್ನಾಗೆ, ಈ ರೀತಿಯಾಗಿ ಮೆಹಂದಿ ಬೇಕು ಎಂಗೇಜ್ಮೆಂಟಿಗೆ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಬನ್ನಿ ಅಂತ ಹೇಳಿದೆ. ಅವರು ಆಲ್ರೆಡಿ ಸ್ವಲ್ಪ ಲೆಫ್ಟ್ ಹ್ಯಾಂಡಲ್ಲಿ ಸ್ವಲ್ಪ ಮೇಲ್ಗಡೆ ಯಾರ ಹತ್ರನೋ ಮುಸ್ಲಿಮ್ಸ್ ಅವ್ರ ಹತ್ರ ಹಾಕ್ಸ್ಕೊತಾ ಇದ್ರಂತೆ. ಅವ್ರೇನೋ ಹುಷಾರಿಲ್ಲ ಅಂತ ಹೋದರು ಅಂತ ಹೇಳ್ಬಿಟ್ಟು ಸಡನ್ನಾಗೆ ಕಾಲ್ ಮಾಡ್ಕೊಂಡು ಬಂದರು ನನಗೆ. ಆಮೇಲೆ ಅವರಿಗೆ ಹಾಕ್ಕೊಟ್ಬಿಟ್ಟು ಮತ್ತು ಅವ್ರ ಸಿಸ್ಟರ್ ಒಬ್ಬರಿಗೆ ಅರಬಿಕ್ ಡಿಸೈನ್ ಮೆಹಂದಿನ ಹಾಕ್ಕೊಟ್ಟೆ. ಆಮೇಲೆ ಅಮ್ಮ ಕೂಡ ಬಂದರು, ಮನೆಗೆ ಬಂದಿದ್ದರು ಅವರು. ಆಮೇಲೆ ಅವ್ರಿಗೆ ಕಾಫಿ ಮಾಡಿಕೊಟ್ಟು ಕುಡ್ಕೊಂಡು ಆಮೇಲೆ ಅವ್ರು ಹೋದರು. ಅವತ್ತು ಕೂಡ ಅಲ್ಲಿಗೆ ವ್ಲಾಗ್ನ ಡ್ರಾಪ್ ಮಾಡಿದೆ. ಆದರೂ ನೆಕ್ಸ್ಟ್ ಡೇ ಅಪ್ಪು ಸ್ಕೂಲಿಗೆ ಫಸ್ಟ್ ಡೇ ಥರ್ಸ್ಡೇ ಸ್ಕೂಲ್ ಇತ್ತು. ಅವ್ನು ಫಸ್ಟ್ ಡೇ ಸ್ಕೂಲಿಗೆ ರೆಡಿ ಮಾಡಿ ಕಳ್ಸೋಕ್ಕೆ ಅಂತ ಹೇಳ್ಬಿಟ್ಟು ತಿಂಡಿ ಅಮ್ಮ ಅವಲಕ್ಕಿ ಉಪ್ಪಿಟ್ಟು ಮಾಡು. ನನಗಂತೂ ಫುಲ್ ಟಯರ್ಡಾಗಿ ಹೋಗಿತ್ತು. ಸೊ ಹಂಗಾಗಿ ನಾನೇನು ತಿಂಡಿ ಮಾಡಿರಲಿಲ್ಲ ಫಸ್ಟ್ ಡೇ, ಅಮ್ಮನೇ ಅವಲಕ್ಕಿ ಉಪ್ಪಿಟ್ಟು ಮಾಡಿದರು. ಮಳೆ ಕೂಡ ಬರ್ತಾಯಿತ್ತು. ಅಪ್ಪು ಕಾರಲ್ಲೇ ಬಿಡಿ ಅಂತ ಕೇಳ್ತಾಯಿದ್ದೆ, ಕಾರಲ್ಲಿ ಹೋಗೋಣ ಅಂತ ಅಂತಿದ್ದ. ಸೊ ಹಾಗಾಗಿ ಅವನನ್ನು ಕಾರಲ್ಲೇ ಕರ್ಕೊಂಡೋಗಿ ಫಸ್ಟ್ ಡೇ ಅಲ್ವಾ ಸ್ಕೂಲ್ ಹತ್ರ ಬಿಟ್ವಿ. ಸ್ಕೂಲ್ ಮುಂದೆ ಡೆಕೋರೇಷನ್ ಮಾಡಿದರು. ಡೆಕೋರೇಷನ್ ಮಾಡೋಕೆ ಬಂದಿದ್ದೀವಿ ಅಂದ್ಬಿಟ್ಟು ಮ್ಯಾಮ್ ಕರ್ಕೊಂಡೋದ್ರೆ ಅವ್ರ ಜೊತೆ ಸ್ಕೂಲ್ ಒಳಗಡೆ ಹೋದ. ಅವನನ್ನ ಬಿಟ್ಬಿಟ್ಟು ಮನೆಗೆ ಬಂದ್ವಿ. ನನ್ನ ತಮ್ಮ ಸ್ಕೂಲಿಂದ ಕರ್ಕೊಂಬಂದ. ಅವನಿಗೆ ಊಟ ಎಲ್ಲ ಮಾಡಿಸಿ ಡ್ರೆಸ್ ಚೇಂಜ್ ಮಾಡಿಸಿ ಮಲಗಿಸೋಕ್ಕೆ ಅಂತ ಹೋಗ್ಬೇಕಾದ್ರೆ ಈ ಥರ ಚೇಷ್ಟೆ ಆಡಿದ್ವಿ. ಮಲ್ಕೊಂಡು ಸಂಜೆ ನಾಳೆ ಒಂದು ಮೇಕಪ್ಪಿಗೆ ಸೆಟ್ ಬೇಕಿತ್ತು, ಅದನ್ನು ಬಸ್ಸಿಗೆ ಹಾಕ್ಸ್ಕೊಂಡಿದ್ದೆ. ಅದನ್ನ ಈಸ್ಕೊಂಡು ಹಂಗೆ ಗೋಬಿ ತಿಂತೀನಿ ಅಂತ ತೊಗೊಂಡು ಆಂಟಿ ಅಂಗಡಿ ಹತ್ರ ಹೋಗ್ಬಿಟ್ಟು ಅವ್ರ ಹತ್ರ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ವಿ. ಆಮೇಲೆ ಹಣ್ಣು ತೊಗೊಂಡು ಮನೆಗೆ ಹೊರಟು ಬಂದು ಅಲ್ಲಿ ಸೆಟ್ಟಿಗೆಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡು ಅವತ್ತಿನ ವ್ಲಾಗ್ನ ಅಲ್ಲಿಗೆ ಡ್ರಾಪ್ ಮಾಡಿದೆ. ಆದರೂ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಪ್ಪು ಬಾಕ್ಸ್ಗೆ ಮಾವಿನ ಹಣ್ಣು ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾವಿನಕಾಯಿ ಎಲ್ಲ ತುರ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಆ್ಯಂಡ್ ನೆನ್ನೆ ಡ್ರ್ಯಾಗನ್ ಫ್ರೂಟ್ ತೊಗೊಂಬಂದಿದ್ನಲ್ಲ, ಅದ್ರದ್ದು ಜ್ಯೂಸ್ ಮಾಡೋಣ, ಆಮೇಲೆ ಶುಗರಿಗೂ ಕೂಡ ಒಳ್ಳೆಯದು. ಪೀಸ್ ಮಾಡಿ ಅಪ್ಪಂಗೆ ಹಾಗೇನೆ ಕೊಟ್ಟೆ. ಜ್ಯೂಸೆಲ್ಲ ಮಾಡ್ಕೊಂಡು ತಿಂಡಿ ಎಲ್ಲನೂ ಮಾಡಿ ರೆಡಿ ಮಾಡಿದ್ದೆ. ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಅವನಿಗೂ ಸ್ನಾನ ಎಲ್ಲ ಮಾಡಿಕೊಟ್ಟು ರೆಡಿ ಮಾಡಿ ಕೂರಿಸಿದ್ದೆ. ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ಇವಾಗ ರೆಡಿ ಆಗ್ತಾ ಇದ್ದೀನಿ. ಅವನು ಸ್ಕೂಲಿಗೆ ರೆಡಿ ಆಗಿದ್ದಾನೆ. ಇವತ್ತು ಸೆಕೆಂಡ್ ಡೇ ಆಫ್ ಸ್ಕೂಲ್ ಅವನು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಇವತ್ತೇನೋ ತಾಳ್ಮೆಯಿಂದ ಹೇಳಿದ್ದೆಲ್ಲ ಕೇಳಿಕೊಂಡು ಕೂತಿದ್ದ. ಆಮೇಲೆ ತಿಂಡಿ ಚಿತ್ರಾನ್ನ ಹಾಕ್ಕೊಟ್ಟೆ. ನಾನೇ ತಿಂತೀನಿ, ತಿನ್ನಿಸ್ತೀನಿ ಕೊಡು ಅಂದಿದ್ದಕ್ಕೆ ನಾನೇ ತಿಂತೀನಿ ಅಂತ ಅಂದ. ಸೊ ಹಂಗಾಗಿ ಅವನಿಗೆ ಹಾಕ್ಕೊಟ್ಟೆ. ನನಗೂ ಕೂಡ ಟೈಮ್ ಇರಲಿಲ್ಲ. ಅವ್ರು ಆಲ್ರೆಡಿ ಮನೆಗೆ ಬಂದಿದ್ದರು. ಒಂದು 9 o'clock ಅಷ್ಟರಲ್ಲಿ ಬನ್ನಿ ಅಂತ ಹೇಳಿದರು. ಟೈಮ್ ಕೂಡ ಆಗಿತ್ತು. ಸೊ ಹಂಗಾಗಿ ಅವನದು ಬ್ಯಾಗ್ ಕೂಡ ಪ್ಯಾಕ್ ಮಾಡಿಬಿಟ್ಟು ಅವನನ್ನು ರೆಡಿ ಮಾಡಿ ನಾನು ಕೂಡ ರೆಡಿಯಾಗಿ ನಾನು ಲೊಕೇಶನಿಗೆ ನನ್ನ ತಮ್ಮನ ಕೈಲೇ ಬಿಡಿಸ್ಕೊಂಡೆ. ಅವನು ಆಮೇಲೆ ಅವನ್ನ ಕರ್ಕೊಂಡೋಗಿ ಸ್ಕೂಲಿಗೆ ಬಿಡ್ತೀನಿ ಅಂತ ಹೇಳ್ದ. ನಾನು ಅಲ್ಲಿಗೆ ಹೋಗಿ ಹುಡುಗಿಗೆ ರೆಡಿನ ಮಾಡ್ತಾಯಿದ್ದೆ, ಐ ಮೇಕಪ್ನ ಮಾಡ್ಕೊತಾಯಿದ್ದೆ. ತಿಂಡಿನೂ ನಾನು ತಿಂದಿಲ್ಲ, ಟೈಮಾಗಿ ಹೋಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಅವರಿಗೆ ಫಸ್ಟ್ ರೆಡಿ ಮಾಡಿಕೊಟ್ಬಿಟ್ಟು ಇಲ್ಲೇ ನಮ್ಮೂರಲ್ಲೇ ಇದ್ದಿದ್ದು ಮೇಕಪ್ಪು. ಸೊ ಹಾಗಾಗಿ ಅವರು ಬೀಗ್ರೂಟ ಫಂಕ್ಷನಿಗೆ ರೆಡಿ ಆಗ್ತಿರೋದು. ಸಿಂಪಲ್ ಮೇಕಪ್ನ ಕೇಳಿದರು. ಇವರಿಗೆ ಮತ್ತು ಇವ್ರ ನಾದಿನಿಯವರಿಗೆ ಇಬ್ರಿಗೂ ಕೂಡ ರೆಡಿ ಮಾಡಿಕೊಡ್ಬೇಕು ಇವಾಗ. ಫಸ್ಟು ಹುಡುಗಿನ ಒಬ್ಬಳೇ ಹೋಗಿದ್ದೆ. ಹೇರ್ ಸ್ಟೈಲು, ಮೇಕಪ್ಪು, ಸ್ಯಾರಿ ಎಲ್ಲನೂ ಕೂಡ ಒಬ್ಬಳೇ ಮಾಡ್ಕೋಬೇಕಿತ್ತು. ಸೊ ಹಂಗಾಗಿ ಒಂದು 11:30 ಏನೋ ಆಯಿತು ರೆಡಿ ಮಾಡೋ ಅಷ್ಟರಲ್ಲಿ. ಫೈನಲಾಗಿ ಹುಡುಗಿ ರೀತಿಯಾಗಿ ಕಾಣಿಸ್ತಾ ಇದ್ದಾರೆ. ಹೇಗೆ ಕಾಣಿಸ್ತಾ ಇದ್ದಾರೆ, ಏನು ಹೇಗಿದೆ ಮೇಕಪ್ ಎಲ್ಲನೂ ಕೂಡ ನಿಮ್ಮ ಅಭಿಪ್ರಾಯನ ನೀವು ಕೂಡ ತಿಳಿಸ್ಬೋದು. ಹಾಗೆ ಅವ್ರ ನಾದಿನಿಗೂ ಕೂಡ ಸಿಂಪಲ್ಲಾಗಿ ಅವರು ಮೇಕವನ್ನ ಮಾಡಿಸ್ಕೊಂಡು ಸ್ಯಾರಿ ನಾನೇ ವೇರ್ ಮಾಡ್ಕೊತೀನಿ ಅಂದರೆ ಆಮೇಲೆ ಇಲ್ಲ ವೇರ್ ಮಾಡಿಬಿಡಿ ಅಂತ ಹೇಳಿದ್ರು. ಹೇರ್ ಸ್ಟೈಲು, ಮೇಕಪ್ಪು, ಸ್ಯಾರಿ ಎಲ್ಲನೂ ಕೂಡ ಅವ್ರು ಕೇಳಿದ ರೀತಿಯಾಗಿ ಮಾಡಿಕೊಟ್ಟು ಅಲ್ಲಿಂದ ಹೊರಟು ಮನೆಗೆ ಹೋಗಿ ಲಗೇಜೆಲ್ಲ ಇಟ್ಟು ನನ್ನ ತಮ್ಮ ನನ್ನ ಪಿಕ್ ಮಾಡೋದಕ್ಕೆ ಬಂದಿದ್ದ. ಆ್ಯಂಡ್ ಸ್ಕೂಲ್ ಹತ್ರ ಹೋಗಿ ಸ್ಕೂಲ್ ಬಿಡೋ ಟೈಮ್ ಕೂಡ ಆಗಿತ್ತು. ಸ್ಟಾರ್ಟಿಂಗಲ್ಲಿ 1 o'clockಗೆ ಕಳಿಸ್ತಾಯಿದ್ರು. ಸೊ ಹಂಗಾಗಿ ಅವ್ನನ್ನ ಕರ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಸ್ಕೂಲ್ ಹತ್ರ ಹೋಗಿ ಕರ್ಕೊಂಬಂದು ಅವನಿಗೆ ಊಟ ಎಲ್ಲ ಮಾಡಿಸಿ ನನ್ನ ತಮ್ಮ ಮಲಗಿಸೋಕೆ ಕರ್ಕೊಂಡೋದ. ಆಮೇಲೆ ನಾನು ಮೆಹಂದಿನ ನೆನ್ನೆ ರಿಲೀಸ್ಗೆ ಇಟ್ಟಿದ್ದೆ ಕಲಸಿ, ಅದನ್ನು ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ಅದಾದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡೋದಕ್ಕೆ ಅಂತ ಹೋಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾಯಿದ್ದೆ. ಅಮ್ಮ ಅಂಗಡಿ ಹತ್ರ ಹೋಗಿದ್ದರು. ಬೆಳಗ್ಗೆನೂ ನಾನೆಲ್ಲ ಹೆಂಗೆ ಹೆಂಗೆ ತಿಂಡಿ ಮಾಡಿ ಇಟ್ಬಿಟ್ಟು ಹೋಗಿದ್ದೆ ಹಂಗಂಗೇನೆ ಇತ್ತು. ಸೊ ಹಂಗಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಸಿಂಕಲ್ಲಿ ಪಾತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ತೊಳ್ಕೊಂಡೆ. ಆಮೇಲೆ ಸಂಜೆಗಪ್ಪ ಚಿಕನ್ ತೊಗೊಂಬಂದಿದ್ರು, ಬಿರಿಯಾನಿ ಏನಾದರೂ ಮಾಡು ಅಂತ ಹೇಳಿದ್ರು ಅಂದ್ಬಿಟ್ಟು ಚಿಕನ್ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಸುಮಾರು ಸರಿ ಆಲ್ರೆಡಿ ಬಿರಿಯಾನಿ ರೆಸಿಪಿನ ತೋರಿಸಿದೆ. ಸೊ ಹಂಗಾಗಿ ಡೀಟೇಲಾಗಿ ಏನು ರೆಸಿಪಿ ವೀಡಿಯೋನ ಹಾಕೋದಕ್ಕೆ ಹೋಗಲಿಲ್ಲ, ಮಾಡಿ ತೋರಿಸಿರೋದೇ ಅಲ್ವಾ ಅಂತ ಹೇಳ್ಬಿಟ್ಟು. ಒಂದು ಕಡೆ ಬಿರಿಯಾನಿ ಮಾಡೋದಕ್ಕಿದೆ, ಮತ್ತು ನಮ್ಮ ಮನೆ ಚಿಕನ್ ತಂದರೆ ಸ್ವಲ್ಪ ಸಾಂಬಾರು ಕೂಡ ಮಾಡಿ ಎತ್ತಿಟ್ಕೊತೀವಿ, ಪೂರ್ತಿ ಒಂದಕ್ಕೇ ಮಾಡಲ್ಲ. ಸೊ ಹಂಗಾಗಿ ಸ್ವಲ್ಪ ಬಿರಿಯಾನಿ ಸ್ವಲ್ಪ ಸಾಂಬಾರು ಮಾಡ್ತಾಯಿದ್ವಿ.
ಸೊ ಅದಕ್ಕೆ ಮಸಾಲೆ ಕೂಡ ಹಂಗಂಗೆ ಮಧ್ಯೆ ಮಧ್ಯೆ ರುಬ್ಕೊತಾ ಇದ್ದೆ. ಇವಾಗ ಫೈನಲ್ ಆಗಿ ರೆಡಿ ಆಗಿದೆ ಬಿರಿಯಾನಿ. ನಾನು ಕೂಡ ತಿಂದು, ನನ್ನ ಮಗನ ಕೂಡ ಸ್ವಲ್ಪ ತಿನ್ನಿಸ್ದೆ. ಫೋನ್ ನೋಡ್ಕೊಂಡು ನೋಡ್ಕೊಂಡು ತಿನ್ನಲೇ ಇಲ್ಲ. ಆಮೇಲೆ 11:30 ರಾತ್ರಿಯಲ್ಲಿ ಅಮ್ಮ ಹೊಟ್ಟೆ ಹಸಿತಾ ಏನಾರ ಕೊಡಮ್ಮ ಅಂತ ಅಂದ. ಸ್ವಲ್ಪ ಎತ್ತಿಟ್ಟಿದ್ದು ಬಿರಿಯಾನಿನೇ ಕೊಟ್ಟೆ. ಅವನಾಗ ಅವನೇ ಕುತ್ಕೊಂಡು ಸ್ಪೂನಲ್ಲಿ ಎಷ್ಟಾಗುತ್ತೆ ಅಷ್ಟು ತಿನ್ಕೊಂಡ. ಇದಿಷ್ಟ ಆಗಿತ್ತು ಈ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟು ಮಾಡಿ. ಆ್ಯಂಡ್ ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.